ಒಮ್ಮೆ ಸಿಂಹದ ಮರಿಯು ನರಿಗಳ ಗುಂಪನ್ನ ಸೇರಿಕೊಂಡಿತು. ಅದು ನರಿಗಳೊಂದಿಗೆ ಆಟವಾಡುತ್ತಿತ್ತು, ಅವುಗಳಂತೆಯೇ ತಿನ್ನುತ್ತಿತ್ತು ಮತ್ತು ಅವುಗಳ ಉಪಭಾಷೆಯನ್ನ ಮಾತನಾಡಲು ಪ್ರಾರಂಭಿಸಿತು. ಹೀಗೆ ಹಲವು ದಿನಗಳು ಸಿಂಹದ ಮರಿಯು ನರಿಗಳೊಂದಿಗೆ ಸೇರಿಕೊಂಡು ಅದು ತನ್ನನ್ನು ನರಿ ಎಂದು ಪರಿಗಣಿಸಲು ಪ್ರಾರಂಭಿಸಿತು. ನರಿಗಳೊಂದಿಗೆ ಸೇರಿಕೊಂಡ ಸಿಂಹ ಇತರ ಸಿಂಹಗಳನ್ನು ಕಂಡರೆ ಎಲ್ಲಾ ನರಿಗಳೊಂದಿಗೆ ಓಡಿ ಹೋಗುತ್ತಿತ್ತು. ಒಂದು ದಿನ ಈ ಎಳೆಯ ಸಿಂಹವು ನರಿಗಳೊಂದಿಗೆ ಓಡಿ ಹೋಗುತ್ತಿರುವುದನ್ನು ಮುದುಕ ಸಿಂಹವೊಂದು ನೋಡಿತು. ಅದು ನರಿ ಸಿಂಹವನ್ನ ನಿಲ್ಲಿಸಿ, ನೀನು ಎಲ್ಲಿಗೆ ಓಡುತ್ತಿದ್ದೀಯಾ? ನೀನು ಸಿಂಹ ಎಂದು ಹೇಳಿತು. ನರಿಗಳ ನಡುವೆಯೇ ಬೆಳೆದ ಸಿಂಹ, ಯಾಕೆ ತಮಾಷೆ ಮಾಡುತ್ತಿದ್ದೀರಿ? ನಾನು ಬಾಲ್ಯದಿಂದಲೂ ಈ ನರಿಗಳೊಂದಿಗೆ ವಾಸಿಸುತ್ತಿದ್ದೇನೆ. ನಾನು ನರಿ ಎಂದು ಹೇಳಿತು. ಮುದುಕ ಸಿಂಹ, ನಿಮಗೆ ನಂಬಿಕೆ ಇಲ್ಲದಿದ್ದರೆ ನನ್ನೊಂದಿಗೆ ಬಾ ಎಂದು ಹೇಳಿ ಆ ಸಿಂಹವನ್ನು ಒಂದು ಕೊಳಕ್ಕೆ ಕರೆದೊಯ್ದಿತು. ಅದಕ್ಕೆ ತನ್ನ ಪ್ರತಿಬಿಂಬ ಮತ್ತು ಅದರ ಪ್ರತಿಬಿಂಬವನ್ನು ತೋರಿಸುತ್ತಾ, ನೋಡು, ನಿನಗೂ ನನಗೂ ಯಾವ ವ್ಯತ್ಯಾಸವೂ ಇಲ್ಲ ಎಂದಾಗ ಆ ಎಳೆಯ ಸಿಂಹವು ಜೋರಾಗಿ ಗರ್ಜಿಸಿತು. ಎಳೆಯ ಸಿಂಹವು ಜೋರಾಗಿ ಗರ್ಜಿಸುತ್ತಿದ್ದಂತೆಯೇ ಪ್ರಾಣಿಗಳೆಲ್ಲ ಓಡಿ ಹೋದವು. ಇಲ್ಲಿಯವರೆಗೆ ತಿಳಿಯದೆ ಅರಿತಿದ್ದ ಅದರ ಸ್ವಭಾವ ಅದಕ್ಕೆ ತಿಳಿಯಿತು. ಹಾಗೆಯೇ ಶರೀರದ ಜನನ ಮತ್ತು ಮರಣವನ್ನ ಆತ್ಮದ ಹುಟ್ಟು ಸಾವು ಎಂದು ಪರಿಗಣಿಸುವುದು ಮಾನವನ ಜೀವನದ ಅತಿದೊಡ್ಡ ಅಜ್ಞಾನವಾಗಿದೆ. ನಾವು ನಮ್ಮ ಆತ್ಮದ ಶಕ್ತಿಯನ್ನು ಗುರುತಿಸಬೇಕು ಮತ್ತು ಅವುಗಳನ್ನು ಬಹಿರಂಗಪಡಿಸಲು ಪ್ರಯತ್ನಿಸಬೇಕು. ಮಾನವನ ಜೀವನದ ಅಂತಿಮ ಉದ್ದೇಶವು ಆತ್ಮದ ಗುಣಗಳನ್ನು ಬಹಿರಂಗಪಡಿಸುವುದಾಗಿದೆ. ನಾವು ನಮ್ಮ ನಿಜವಾದ ಆತ್ಮಶಕ್ತಿಯನ್ನು ಅರಿತುಕೊಂಡು ಭಯ, ಅಜ್ಞಾನ ಮತ್ತು ಮೂಢನಂಬಿಕೆಗಳನ್ನು ತೊರೆದು ಪರಿಪೂರ್ಣತೆಯತ್ತ ಸಾಗಬೇಕು ಎಂಬ ದೊಡ್ಡ ಪಾಠವನ್ನು ನಾವು ಈ ಕಥೆಯ ಮೂಲಕ ಕಲಿಯಬಹುದಾಗಿದೆ.